ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ channel Vinoda vlog channel subscribe ಮಾಡಿಲ್ವೋ please subscribe ಆಗಿ. ನಿನ್ನ ಮರಿ ಮೊಮ್ಮಗನ್ನ ನೋಡ್ತಾ ಇದ್ದರೆ ಟೇಟ್ ನಮ್ಮ ಅಪ್ಪಯ್ಯನ ನೋಡ್ದಂಗಾಗುತ್ತೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹೌದಾ, ಎಲ್ಲಿ ಇಲ್ಲಿ ತಾತ ಇಲ್ಲಿ ಅಂತ ಅಜ್ಜಿ ಮಗುನ ಕೈಗೆ ಎತ್ಕೊತಾರೆ. ಏನ್ಲಾ ನೀನು ನಿಮ್ಮ ಮುತ್ತಾತನ ರೂಪನೇ ಹೊತ್ಕೊಂಡು ಬಂದಿದ್ದೀಯಾ? ಎಲ್ಲಿ ನೋಡೋಣ ಒಂದ್ಕಿತ. ಶಿವರಾಮ, ಹೌದು ಕಣ್ಲಾ, ಕೈ ಬಾಯಿ ಮೂಗು ಕಣ್ಣು ಎಲ್ಲ ಮುತ್ತಾತಂದೆ ಅಂತ ಅಜ್ಜಮ್ಮ ಮಗು ಮುಖನೆಲ್ಲ ನೋಡಿ ಆ ಥರ ಹೇಳ್ತಾರೆ. ಆಟ ಆಡಿಸ್ತಿರ್ತಾರೆ. ಇತ್ತ ಕಡೆ ಮನೆಯವರೆಲ್ಲ ತುಂಬ ಖುಷಿಯಿಂದ ಇರ್ತಾರೆ. ಅಜ್ಜಮ್ಮ ತಿರ್ಗಾ ನಿನ್ನನ್ನು ನೋಡಬೇಕು ಅಂತ ಅಜ್ಜನಿಗೆ ಆಸೆ ಆಗೈತೆ. ನಿಮ್ಮ ಮೊಮ್ಮಗಳು ಹೊಟ್ಟೆಯಲ್ಲಿ ತಿರ್ಗಾ ಹುಟ್ಟು ಬಂದವನೆ ನೋಡು ಅಂತ ಕೋಟ್ಲೆ ಹೇಳ್ತಾನೆ. ಹೇ ಹೋಗ್ಲಾ, ಏನೇನೋ ಮಾತಾಡಬೇಡ ಅಂತ ಅಜ್ಜಿ ನುಲ್ಕೊಂಡು ಹೇಳ್ತಾ ಇರ್ತಾರೆ. ಅಲೆಲೆಲೆಲೆ ನೋಡ್ಲಾ ಕೊಟ್ಲೆ, ನಮ್ಮಮ್ಮ ಅಮ್ಮಮ್ಮ ನಾಚ್ಕೊತಾ ಇರೋದ ಅಂತ ಭದ್ರ ಹೇಳ್ತಾನೆ. ಈ ಕಡೆ ಮಗು ಅಜ್ಜಿ ಮೇಲೆ ಸುಸು ಮಾಡಿಬಿಟ್ಟಿರುತ್ತೆ. ಇದನ್ನೆಲ್ಲ ನೋಡಿ ಮನೆಯವರೆಲ್ಲ ನಗ್ತಾ ಇರ್ತಾರೆ. ಅಮ್ಮಮ್ಮ ಅಲ್ಲಿ ನೋಡು, ತಾತ ನಿಮ್ಮ ಮೇಲೆ ಶಾನೆ ಪ್ರೀತಿ ತೋರಿಸ್ತಾ ಇದ್ದಂಗದೆ ಅಂತ ಭದ್ರ ಹೇಳ್ತಾನೆ. ಅಜ್ಜಮ್ಮ ಮಗುಗೆ ಶಾನೆ ನೀನಂದರೆ ಇಷ್ಟ ಆಗ್ಬಿಟ್ಟೈತೆ ಅಂತ ಕೋಟ್ಲೆ ಹೇಳ್ತಾನೆ. ನಾ ಇಷ್ಟ ಆಗದೆ ಇನ್ಯಾರೆಲ್ಲ ಇಷ್ಟ ಆದರು? ಭವಾನಿ ತಕಮ್ಮ ಮಗುವಿನ, 2 ನಿಮಿಷ ಬಂದೆ ನಾನು ಅಂತ ಹೇಳಿ ಮಗುನ ಕೊಟ್ಬಿಟ್ಟು ಹೋಗ್ತಾರೆ ಅಜ್ಜಿ. ಅಮ್ಮಮ್ಮ ಸಿಹಿಯಾಗೋದು ಉಪ್ಪಾಗೋದು ಹೇಳಲೇ ಇಲ್ಲ ಅಂತ ಭದ್ರ ಹೇಳ್ತಾನೆ. ನಮ್ಮ ಹಟ್ಟಿಯ ಒಳಗಡೆ ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಮನಸ್ಫೂರ್ತಿಯಾಗಿ ನಗಾಡಿದ್ದು ಎಷ್ಟೋ ದಿನಗಳಾಯಿತು. ಆದರೆ ಇದಕ್ಕೆಲ್ಲ ಕಾರಣ ನೀನೇ ಕಣವ್ವ ವಿದ್ಯಾ ಅಂತ ಶಿವರಾಮೇಗೌಡರು ಹೇಳ್ತಾ ಇರ್ತಾರೆ. ದಿಟ ಕಣಣ್ಣ, ನಮ್ಮ ವಿದ್ಯಾ ಭದ್ರನ ಕೈ ಹಿಡ್ದು ನಮ್ಮ ಹಟ್ಟಿಗೆ ಸೊಸೆಯಾಗಿ ಬಂದಮೇಲೆ ಎಲ್ಲ ಒಳ್ಳೇದೇ ಆಯ್ತಾ ಇದೆ. ಕಳೆದೋಗಿದ್ದ ಸಂತೋಷ ಖುಷಿ ಎಲ್ಲ ತಿರ್ಗಾ ನೋಡ್ತಾ ಇದ್ದೀವಿ ಅಂತ ಗೋವಿಂದ ಹೇಳ್ತಾನೆ. ದಿಟ ಗೋವಿಂದ, ಇವತ್ತು ನನ್ನ ಮನಸ್ಸಿಗೆ ಶಾನೆ ಸಂತೋಷ ಆಯ್ತೈತೆ. ಅದನ್ನು ನಾನು ಹೆಂಗೆ ಹೇಳ್ಕೊಬೇಕಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ ಕಣ್ಲ. ಅದಕ್ಕೆ ಇವತ್ತು ಹಬ್ಬ ಮಾಡಿಬಿಡೋಣ ಅನ್ನಿಸ್ತೈತೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅದಕ್ಕೇನಂತೆ ಮಾಡೋಣ ಬಿಡ್ಲಾ ಅಂತ ಅಜ್ಜಮ್ಮ ಹೇಳ್ತಾರೆ. ಏನಮ್ಮ ಇದು, ಹಬ್ಬ ಮಾಡಿ ಸಂಭ್ರಮ ಮಾಡೋಣ ಅಂತವ್ರೆ? ಬರೀ ಹಬ್ಬ ಯಾಕ್ಲಾ, ಮಾರಿ ಹಬ್ಬನೇ ಮಾಡಿಸ್ತೀನಿ ನೋಡ್ತಾ ಇರು ಅಂತ ಈಶ್ವರಿ ಹೇಳ್ತಾಳೆ. ಲೇ ಮೂರಡಿ, ಈಟು ದಿನ ಸತ್ಯನ ಬಯಲು ಮಾಡೋಕ್ಕೆ ಟೈಮ್ ಕಾಯ್ತಿದ್ದೆ ಕಣೆ, ಆ ಟೈಮ್ ಈಗ ಸಿಕ್ಕೈತೆ. ನಿನ್ನ ಮರುವಾದಿನ ಹೆಂಗೆ ಕಳಿತೀನಿ ಈ ಊರು ಜನಗಳ ಮುಂದೆ ನೀನೇ ನೋಡ್ತಾ ಇರು ಅಂತ ಮನಸ್ಸಲ್ಲೇ ಈಶ್ವರಿ ಅನ್ಕೊತಿರ್ತಾಳೆ. ನಂತರ ಭಾವ, ಹೆಂಗಿದ್ರು ನಮ್ಮ ಮುದ್ದು ಸೊಸೆಗೆ ತಾಳಿ ಶಾಸ್ತ್ರ ಆಗಿಲ್ವಾ ಅಲ್ವೇ, ನೆಂಟ್ರಿಷ್ಟರನ್ನೆಲ್ಲ ಸೇರಿಸಿ ದೊಡ್ಡದಾಗೆ ಮಾಡಿಬಿಡೋಣ ಬಿಡಿ ಅಂತ ಈಶ್ವರಿ ಹೇಳ್ತಾಳೆ.
ನಗ್ತಾ ನಗ್ತಾ, ಈಶ್ವರಿ ನೀನು ಹೇಳ್ತಾ ಇರೋದು ಸರಿಯಾಗದೆ, ಈ ದಡ್ಡ ತಲೆಗೆ ಈ ಯೋಚನೆನೇ ಬರಲಿಲ್ಲ ನೋಡು ಅಂತ ಶಿವರಾಮೇಗೌಡ ಹೇಳ್ತಾನೆ. ಇತ್ತ ಮೋಹನ, ರೀ ಹೆಂಗಿದ್ರೂ ನಮ್ಮಿಬ್ಬರು ಸೊಸೆಯರಿಗೂ ತಾಳಿಶಾಸ್ತ್ರ ಮಾಡಬೇಕಲ್ವೇ, ಇಬ್ಬರಿಗೂ ಒಟ್ಟಿಗೆ ಮಾಡಿಬಿಡವ ಬಿಡಿ. ಹ್ಞೂ, ಹಂಗೆ ಮಾಡಿದ್ರೆ ಆಯಿತು. ನೀನೇನೆಲ್ಲ ಹೇಳ್ತೀಯ ಗೋವಿಂದ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನೀ ಹೆಂಗೆ ಹೇಳಿದ್ರೆ ಹಂಗೆ ಕಣಣ್ಣ ಅಂತ ಗೋವಿಂದ ಹೇಳ್ತಾರೆ. ಒಟ್ನಾಗೆ ನಮ್ಮ ಹಟ್ಟಿನಾಗೆ ಸಡಗರ ಸಂಭ್ರಮ ನಡಿಬೇಕು ಆಟಯ್ಯ ಅಂತ ಗೋವಿಂದ ಹೇಳ್ತಾನೆ. ಅದೇ ಸಂಭ್ರಮದಲ್ಲಿ ನನ್ನ ಮಗನ ಜೀವನ ಹಾಳು ಮಾಡಿ ನಗ್ತಾ ನಿಂತವಳಲ್ಲ ಈ ಮೂರಡಿ, ಇವಳನ್ನ ಶಾಶ್ವತವಾಗಿ ಮನೆಯಿಂದ ಆಚೆಗಟ್ತೀನಿ ಅಂತ ಈಶ್ವರಿ ಮನಸ್ಸಲ್ಲೇ ಮಾತಾಡ್ಕೊತಾ ಇರ್ತಾಳೆ. ಮೋಹನ, ಈ ಕರಿಮಣಿ ಶಾಸ್ತ್ರಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊ. ಹಂಗೆ ಈ ಒಡವೆ ಅಂಗಡಿಯವ್ರನ್ನೆಲ್ಲ ಕರೆಸ್ಬಿಟ್ಟು ನಮ್ಮ ಮುದ್ದು ಸೊಸೆಗೆ 1/4 kg ಒಡವೆ ಮಾಡಿಸ್ಬಿಡವ, ಉಡುಗೊರೆಯಾಗಿ ಕೊಟ್ಬಿಡವ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಏನ್ಲ ಮಗ, 1/4 kg ಚಿನ್ನುವೆ ಅಂತ ಅಜ್ಜವ್ವ ಹೇಳ್ತಾಳೆ. ಹ್ಞೂ ಕಣವ್ವ, ನನ್ನ ಸೊಸೆ ಮಾಡಿರೋ ಕೆಲಸಕ್ಕೆ ಅವಳಿಗೇನು ಕೊಟ್ರೇನು ಕಡಿಮೆನೆಯೇ. ಅದಕ್ಕೆ ನನ್ನ ಸಂತೋಷಕ್ಕೋಸ್ಕರ ನನ್ನ ಸೊಸೆಗೆ ಕೊಡ್ತಾ ಇರೋ ಉಡುಗೊರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಲ್ಲ ಅಣ್ಣ, ಈಗ ಅವಳೇನು ಮಾಡಬಾರ್ದು ಮಾಡಿದ್ಲು ಅಂತ 1/4 kg ಚಿನ್ನ ಕೊಡ್ತಾ ಇದ್ದೀಯಾ ಅಂತ ಸಾವಿತ್ರಿ ಹೇಳ್ತಾಳೆ. ಸಾವಿತ್ರಿ, ನಮ್ಮ ಮನೆಯಿಂದ ದೂರ ಆಗಿದ್ದು ನಮ್ಮ ಮನೆ ಮಗಳು ತಿರ್ಗಾ ಹಟ್ಟಿಗೆ ಬಂದವಳಂದರೆ ಅದಕ್ಕೆ ಕಾರಣ ವಿದ್ಯಾನೇ ಅಲ್ವೇ? ಇದು ಒಳ್ಳೆ ಕೆಲಸನೇ ಅಲ್ವೇ? ಅಂದಮ್ಯಾಕೆ ಅವಳಿಗೆ ಉಡುಗೊರೆ ಕೊಡೋದ್ರಲ್ಲಿ ತಪ್ಪೇನದೆ ಅಂತ ಗೋವಿಂದ ಹೇಳ್ತಾನೆ. ಏನಮ್ಮ ಮುದ್ದು ಸೊಸೆ, ನಿಂಗೆ ಸಂತೋಷ ಅಲ್ವೇ? ಇನ್ನು ಏನಾದರೂ ಹೆಚ್ಚಿಗೆ ಬೇಕಾದರೆ ಕೇಳಿಬಿಡು, ಕೊಡ್ಸೋಣಂತೆ ಅಂತ ಹೇಳ್ತಾರೆ ಶಿವರಾಮೇಗೌಡರು. ಮಾವಯ್ಯ, ನನಗೆ ಈ ಚಿನ್ನ ಇದೇನು ಬೇಡ, ನನಗೆ ನಿಮ್ಮ ಪ್ರೀತಿ ಆಶೀರ್ವಾದ ಇದ್ದರೆ ಅಷ್ಟೇ ಸಾಕು. ನಿಮ್ಮ ಮನೇಲಿ ಒಬ್ಳಾಗಿ ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನಾನು ಬದುಕಿರೋ ಗಂಟನೂ ಈ ಹಟ್ಟಿಯಲ್ಲಿ ಇರೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ, ನಂಗೆ ಅಷ್ಟೇ ಸಾಕು ಮಾವಯ್ಯ ಅಂತ ವಿದ್ಯೆ ಹೇಳ್ತಾಳೆ. ಏನು ಮಾತು ಅಂತ ಹೇಳ್ತಾ ಇದೀಯವ್ವ? ನೀನು ಈ ಶಿವರಾಮೇಗೌಡನ ಸೊಸೆ, ಈ ಮನೆ ನಿಂದು, ಎಲ್ಲರೂ ನಿನ್ನವರು ಕಣವ್ವ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹೇಳ್ಬೇಕಾಣ್ತದೆ ಕಣ್ಬಾವ ಅಂತ ಈಶ್ವರಿ ಹೇಳ್ತಾಳೆ. ಅಲ್ಲ ಈಶ್ವರಿ, ಅವಳು ಈ ಮನೆ ಸೊಸೆ ಅನ್ಮೇಕೆ ಅವಳೇನಕ್ಕೆ ಕೇಳ್ಕೋಬೇಕು ಅಂತ ಮೋಹನ ಹೇಳ್ತಾಳೆ. ಅಕ್ಕ, ಯಾವುದೇ ಹೆಣ್ಣಾದ್ರೂ ಗಂಡನ ಮನೆಯಲ್ಲಿ ಒಳ್ಳೆಯವಳು ಅನ್ಸ್ಕೊಳೋದಕ್ಕೆ ಆಸೆ ಇರುತ್ತೆ ತಾನೇ, ಅದಕ್ಕೆ ಹಂಗೆ ಹೇಳ್ದೆ ಆಟಯ್ಯ. ಏನವ್ವ ಮುದ್ದು ಸೊಸೆ, ಅಂತ ಈಶ್ವರಿ ಹೇಳ್ತಾಳೆ. ಹ್ಞೂ ಚಿಕ್ಕತ್ತೆ, ನನಗೆ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಇದ್ದರೆ ಆಟೇ ಸಾಕು ಅಂತ ವಿದ್ಯಾ ಹೇಳ್ತಾಳೆ. ಆಯ್ತು ಕಣವ್ವ, ಅದು ಯಾವತ್ತೂ ಇರ್ತದೆ. ಆದರೆ ಇದು ನನ್ನ ಸಂತೋಷಕ್ಕೋಸ್ಕರ ಕೊಡಿಸ್ತಾ ಇರೋದು, ನೀನು ಬೇಡ ಅನ್ನಬಾರ್ದು ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಸರಿ ಮಾವಯ್ಯ ಅಂತ ಹೇಳ್ತಾಳೆ ವಿದ್ಯಾ. ಗೋವಿಂದ, ಭದ್ರ, ಈ ಫಂಕ್ಷನ್ನು ಅದ್ಧೂರಿಯಾಗಬೇಕು, ಯಾವುದಕ್ಕೂ ಕೊರತೆ ಇಲ್ದಂಗೆ ನಡ್ಕೋಬೇಕು ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ನೋಡ್ತಾ ಇರಿ ಬಾವ, ಈ ಫಂಕ್ಷನ್ ಹೆಂಗೆ ನಡೀತದೆ ಅಂತಂದರೆ ನೀವು ಜೀವಮಾನದಾಗೆ ಮರಿಬಾರ್ದು, ಹಂಗೆ ನಡೀತದೆ ಅಂತ ಹೇಳ್ತಾ ಈಶ್ವರಿ ಮನಸ್ಸಲ್ಲಿ, ಲೇ ಮೂರಡಿ, ಮನಸ್ಸಲ್ಲಿ ಅದೇನು ಖುಷಿ ಪಡ್ತಾ ಇದ್ದೀಯೇ, ಪಡು ಪಡು, ಇನ್ನೇಟು ದಿನ ಇಟ್ಟೆಲ್ಲ ಎಲ್ಲವ, ಆ ಫಂಕ್ಷನ್ ಮುಗೀತಿದ್ದಂಗೆನೆಯ ನಿನ್ನ ಖುಷಿಗೆ ನಾನು ಸಮಾಧಿ ಕಟ್ಟಲಿಲ್ಲ, ನನ್ನ ಹೆಸರು ಈಶ್ವರಿನೇ ಅಲ್ಲ ಅಂತ ಮನಸ್ಸಿನಲ್ಲಿ ಹೇಳ್ಕೊತಾ ಇರ್ತಾಳೆ ಈಶ್ವರಿ. ಈ ಕಡೆ ವಿದ್ಯಾ ಯೋಚನೆ ಮಾಡ್ತಾ ಇರ್ತಾಳೆ. ಮನಸ್ಸೊಳಗಡೆ ಸುಳ್ಳು ಅನ್ನೋ ಮುಳ್ಳು ಈಗಾಗಲೇ ಚುಚ್ಚುತ್ತಾ ಇದೆ. ಇನ್ನು ನಾನು ಆಚೆಗೆ ಹೇಳ್ದೆ ಹೋದರೆ ದೊಡ್ಡ ಗಾಯನೇ ಮಾಡಿಬಿಡ್ತೈತೆ. ಈಗಲೇ ಗೌಡ್ರ ತವ ಎಲ್ಲ ಸತ್ಯನೂ ಹೇಳ್ಬಿಡ್ತೀನಿ ಅಂತ ವಿದ್ಯಾ ಹೇಳ್ತಾ ಇರ್ತಾಳೆ. ಅಮ್ಮಿ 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 ಅಂತ ವಿದ್ಯಾನ ತಿರುಗಿಸ್ತಾ ಇರ್ತಾನೆ ಭದ್ರ. ಗೌಡ್ರೆ ತಲೆ ಸುತ್ತೈತೆ ಬಿಡಿ ಅಂತ ಹೇಳ್ತಾ ಇರ್ತಾಳೆ ವಿದ್ಯಾ. ಮತ್ತಿನ್ನೇನಮ್ಮಿ, ಎಲ್ಲರೂ ತಲೆ ಮೇಲೆ ಕೂರಿಸ್ಕೊಂಡು ಮೆರೆಸ್ತಾವ್ರೆ ಅಂತಂದರೆ ತಲೆ ಸುತ್ತ ಬರ್ತದೆ ಇರ್ತದೆ ನಮ್ಮಿ. ಅಮ್ಮಿ ಏನಾಯ್ತಮ್ಮಿ ಅಂತ ಕೇಳ್ತಾನೆ ಭದ್ರ. ನೀವೆಲ್ಲ ಇಷ್ಟೊಂದು ಹೊಗಳೋ ಅಂಥ ಕೆಲಸ ನಾನೇನು ಮಾಡೇ ಇಲ್ಲ ಅಂತ ಹೇಳ್ತಾಳೆ ವಿದ್ಯಾ. ಏನಮ್ಮಿ ಯೋಚನೆ ಮಾಡ್ತಿದ್ದೀಯಾ? ನೋಡಮ್ಮಿ, ಇವತ್ತು ಸೊಸೆ ಅಂತ ಹೆಂಗಂದ್ರೆ ಮನೆ ಮುರಿಯೋಕ್ಕೆ ಬರ್ತಾಳೆ ಅನ್ನಂಗೈತೆ ಕಾಲ. ಅದರಲ್ಲೂ ಅತ್ತಿಗೆ ನಾದ್ನಿಯರಂದ್ರ ವಿಷಯದಲ್ಲಂತೂ ಹೇಳಂಗೆ ಇಲ್ಲ. ಇಲ್ಲಿ ತವರಿಂದ ಆಸ್ತಿ ಕೇಳಕ್ಕೆ ಬರ್ತಾಳೋ ಅಂತ ಸೊಸೆಯಂದಿರು ಅವ್ರನ್ನೆಲ್ಲ ದೂರ ಮಾಡ್ತಿರ್ತಾಳೆ. ಅದರಲ್ಲಿ ನೀನು ನಮ್ಮ ಹಟ್ಟಿಯಿಂದ ದೂರ ಆಗಿರೋ ಹೆಣ್ಮಗಳನ್ನ ಮತ್ತೆ ಹಟ್ಟಿಗೆ ಕರ್ಕೊಬಂದು ನಮ್ಮನ್ನೆಲ್ಲ ಒಂದು ಮಾಡಂಗೆ ಮಾಡಿದ್ಯಾ. ನಮ್ಮೆಲ್ಲರಿಗೂ ಇದಕ್ಕಿನ್ನ ಇನ್ನೇನು ಬೇಕು ಹೇಳು? ಸಂಬಂಧದ ಮಧ್ಯದಲ್ಲಿ ಬಿರುಕು ಮೂಡಿಸಿ ಸಂಸಾರನ ಒಡೆಯೋರ ಮಧ್ಯದಲ್ಲಿ ಬಿರುಕು ಬಿದ್ದು ಹಾಳಾಗೋಗಿದ್ದ ಸಂಬಂಧನ ಆ ಬಿರುಕನ್ನ ಮುಚ್ಚಿ ನಮ್ಮನ್ನೆಲ್ಲ ಒಂದು ಮಾಡ್ದಲ್ಲಮ್ಮಿ. ಇಂಥ ಕೆಲಸ ಯಾವ ಹೆಣ್ಣು ತಾನೇ ಮಾಡ್ತಾಳಮ್ಮಿ ಅಂತ ಭದ್ರ ಹೇಳ್ತಾನೆ. ಗೌಡ್ರೆ, ನೀವು ನನ್ನ ಹೊಗಳ್ಬೇಡಿ, ನಿಮ್ಮ ಪ್ರತಿಯೊಂದು ಮಾತು ನನಗೆ ಚುಚ್ಚದಂಗೆ ಆಯ್ತೈತೆ ಅಂತ ವಿದ್ಯೆ ಹೇಳ್ತಾಳೆ. ಅಯ್ಯೋ, ಇದೊಳ್ಳೆ ಸರಿ ಆಯ್ತಮ್ಮಿ, ಒಳ್ಳೆ ಕೆಲಸ ಮಾಡಿರೋದಕ್ಕೆ ಹೊಗಳ್ದೆಲೆ ಇನ್ಯಾವುದಕ್ಕಮ್ಮಿ ಹೊಗಳ್ತಾರೆ ಅಂತ ಭದ್ರ ಹೇಳ್ತಾನೆ. ಪದೇ ಪದೇ ಒಳ್ಳೇದೇ ಆಗದಂತೆ ಹೇಳ್ಬೇಡಿ ಅಂತ ವಿದ್ಯೆ ಹೇಳ್ತಾಳೆ. ಮತ್ತಿನ್ನೇನು ಕೆಟ್ಟದಾಗೈತೆ ಅಂತ ನಿನ್ನಿಂದ ಏನಾದರೂ ಕೆಟ್ಟದಾಗಾಯ್ತಮ್ಮಿ? ಇಲ್ಲ ತಾನೇ ಅಂತ ಭದ್ರ ಹೇಳ್ತಾನೆ. ಹೌದು, ಕೆಟ್ಟದಾಗದೆ ಅಂತ ವಿದ್ಯೆ ಹೇಳ್ತಾಳೆ. ಏ ಸುಮ್ಕಿರಮ್ಮಿ, ನೀನು ನಂತಾವ ಏನೇನೋ ತಮಾಷೆ ಮಾಡಬೇಡ. ಇವತ್ತು ಹಟ್ಟಿನಾಗ ಹಬ್ಬದ ವಾತಾವರಣ ಐತೆ, ಮಗು ಅಳೋ ಶಬ್ದ ಕೇಳಿಸ್ತೈತೆ, ಅಪ್ಪಯ್ಯನ ಮುಖದಾಗೆ ನಗು ಕಾಣಿಸ್ತೈತೆ. ಇದಕ್ಕೆಲ್ಲ ಕಾರಣ ನೀನೇ ಅಲ್ವೇನಮ್ಮಿ? ಇವತ್ತು ನಿನ್ನಿಂದನೇ ಅಲ್ವೇನಮ್ಮಿ ಈಟೆಲ್ಲ ಆಗಿರೋದು ಅಂತ ಭದ್ರ ಹೇಳ್ತಾನೆ. ಬರೀ ಸಂಭ್ರಮಕ್ಕೆ ಮಾತ್ರ ನಾನು ಕಾರಣ ಆಗಿವ್ನಿ ಅಂತ ಮಾತ್ರ ನಿಮಗೆ ಗೊತ್ತು, ನಾನು ಸಂಕಟ ಗೊತ್ತಿರೋದು ನಿಮಗೆ ಗೊತ್ತಿಲ್ಲ ಆಟಯ್ಯ ಅಂತ ವಿದ್ಯೆ ಹೇಳ್ತಾಳೆ. ಗೊತ್ತಾಗಕ್ಕಿಲ್ಲ, ನಿನ್ನಿಂದ ನಮ್ಮ ಹಟ್ಟಿಗಂಥ ಪರಿಸ್ಥಿತಿ ಬರೋಕ್ಕಿಲ್ಲಮ್ಮಿ, ಬರೋಕ್ಕೆ ಸಾಧ್ಯನೇ ಇಲ್ಲಮ್ಮಿ. ಅಮ್ಮಿ, ನಿನ್ನಿಂದ ಎಲ್ಲ ಒಳ್ಳೇದಾಗದೆ, ಇನ್ನು ಮುಂದಕ್ಕೇನು ಎಲ್ಲದೂ ಒಳ್ಳೇದೇ ಆಯ್ತದೆ, ಸುಮ್ಕಿರೋ ಅಂತ ಭದ್ರ ಹೇಳ್ತಾನೆ. ಒಳ್ಳೇದು ಒಳ್ಳೇದು ಅಂತ ಪದೇ ಪದೇ ಹೇಳಿ ನನ್ನ ಮನ್ಸಿಗೆ ನೋವು ಮಾಡಬೇಡಿ ಅಂತ ವಿದ್ಯೆ ಹೇಳ್ತಾಳೆ. ಯಾಕಮ್ಮಿ ಹಿಂಗಾಡ್ತಾ ಇದ್ದೀ ಅಂತ ಭದ್ರ ಕೇಳ್ತಾನೆ. ಯಾಕಂದರೆ ನನ್ನ ಬಗ್ಗೆ ಕೋಪ ಅದೇ, ನಾನು ಯಾಕಿಂಥ ಕೆಲಸ ಮಾಡಿದೆ ಅಂತ ದುಃಖ ಅದೇ, ಆ ದುಃಖ ನನ್ನ ಇವತ್ತು ಕಾಡ್ತಾದೆ ಅಂತ ಹೇಳ್ತಾ ಇರ್ತಾಳೆ ವಿದ್ಯಾ, ಅಳ್ತಾ ಇರ್ತಾಳೆ. ಅಮ್ಮಿ ಏನಾಗದೆ, ನೀನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದೀಯ ಅಂತ ನನಗೆ ಅರ್ಥ ಆಯ್ತಾ ಇಲ್ಲ ಅಂತ ಭದ್ರ ಹೇಳ್ತಾನೆ. ನನ್ನಿಂದ ಆಗಿರೋ ತಪ್ಪು ಬಗ್ಗೆ ಅಂತ ವಿದ್ಯೆ ಹೇಳ್ತಾಳೆ. ಏ ಅಮ್ಮಿ, ತಮಾಷೆ ಮಾಡಬೇಡ, ಸುಮ್ಮನೆ ರಮ್ಮಿ, ನಿನ್ನಿಂದ ತಪ್ಪಾಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾವಿನಿ ಭದ್ರ ಹೇಳ್ತಾನೆ. ಈ ನಿಮ್ಮ ನಂಬಿಕೆನೇ ನನಗೆ ಚುಚ್ಚುತ್ತಾ ಇರೋದು, ಹಿಂಸೆ ಕೊಡ್ತಾ ಇರೋದು ಗೌಡ್ರೆ. ನೀವು ನನ್ನನ್ನು ಏಟು ಪ್ರೀತಿ ಮಾಡ್ತೀರೋ ಆಟೆ ನನ್ನ ದ್ವೇಷ ಮಾಡ್ತಿದ್ದೀರಾ ಅಂತ ವಿದ್ಯೆ ಹೇಳ್ತಾಳೆ. ಯಾರು ನಿನ್ನ? ನಾನು ಯಾಕಮ್ಮಿ ದ್ವೇಷ ಮಾಡಲಿ? ವಿದ್ಯಾ ಅಂತ ಗೊತ್ತಿಲ್ಲದೆ ದ್ವೇಷ ಮಾಡ್ತಾ ಇದ್ದೀರಾ, ನಿಮ್ಮ ಸಂಕಟಕ್ಕೆಲ್ಲ ನಾನೇ ಕಾರಣ ಅಂತ ಗೊತ್ತಿಲ್ಲದೆ ದ್ವೇಷ ಮಾಡ್ತಿದ್ದೀರಾ ಅಂತ ಹೇಳ್ತಾಳೆ ವಿದ್ಯಾ. ನೀನೇನು ಹೇಳ್ತಾ ಇದ್ದೀಯಾ ಅಂತಾನೆ ಒಂಚೂರು ಅರ್ಥ ಆಗ್ತಾ ಇಲ್ಲ ಕಣಮ್ಮಿ ಅಂತ ಭದ್ರ ಹೇಳ್ತಾನೆ. ಅದನ್ನು ಅರ್ಥ ಆಗೋ ರೀತಿ ನಿಮ್ಮ ಹತ್ರ ಹೇಳ್ಕೋಬೇಕು, ನನ್ನ ಮನಸ್ಸಿನ ಭಾರ ಎಲ್ಲ ಇಳಿಸ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಒಂದು ಮಾತಂತೂ ದಿಟ, ನನ್ನಿಂದ ಬರೀ ಒಳ್ಳೆಯದೇ ಆಗಿಲ್ಲ, ಕೆಟ್ಟದ್ದು ಆಗದೆ. ಆ ದಿನ ನಾನು ಅಂತ ಹೇಳ್ತಿರ್ತಾಳೆ. ಇತ್ತ ಯಾವುದೋ ಬಲವಂತಕ್ಕೆ ಸಿಕ್ಕಿ ಅವಳ ಕುತ್ತಿಗೆಗೆ ತಾಳಿ ಕಟ್ಟಬೇಕಾಗಿ ಆಯ್ತಲ್ಲ ಅಂತ ನಾನು ಒದ್ದಾಡ್ತಾ ಇದ್ದೀನಿ. ಈಗ ಅವಳ ಮಗ್ಲಾಗೆ ಕುತ್ಕೊಂಡು ತಾಳಿ ಸರ ಕಟ್ಟಬೇಕು ಅಂತ ನೀನು ಹೆಂಗೆ ಅನ್ಕಂಡೆ, ಹೆಂಗೆ ಒಪ್ಕೊಂಡೆ? ನನಗಿಷ್ಟ ಇಲ್ವಾ ಅಂತ ನಿನಗೆ ಗೊತ್ತಿಲ್ವೇ?
ಅಂತ ಈಶ್ವರಿ ಮಗ ಈಶ್ವರಿನ ಕೇಳ್ತಿರ್ತಾನೆ. ಇಷ್ಟ ಇಲ್ಲ ಅಂತಂದೋನು ಯಾಕ್ಲಾ ಅವಳನ್ನ ಲವ್ ಮಾಡಿದೆ? ನಾವೇನಾದರೂ ಬಲವಂತವಾಗಿ ನಿನಗೆ ಗಂಟಾಕಿದ್ವೇ ಅಂತ ಈಶ್ವರಿ ಮಗಳು ಕೇಳ್ತಾಳೆ. ಏನೋ ಗೊತ್ತಿಲ್ಲದೆ ಮಣ್ಣು ತಿಂದ್ಬಿಟ್ಟೆ. ಈಗ ಮಣ್ಣು ತಿಂದಿರೋ ಬಾಯಿ ತೊಳ್ಕೊಳ್ಳೋಣ ಅಂತಂದರೆ ಈಗ ಮತ್ತೆ ಅದೇ ಮಣ್ಣನ್ನು ತಿನ್ನು ಅಂತ ಹೇಳ್ತಿದ್ದೀರಾ? ನೋಡ್ಲಾ ಸುಭಾಷ, ಅವ್ವ ಏನೇ ಮಾಡಿದ್ರೂ ಅದ್ರ ಹಿಂದೆ ಒಂದು ಒಳ್ಳೆಯ ಉದ್ದೇಶ ಇರ್ತದೆ ಅಂತ ಅರ್ಥ. ಮೊದಲು ಅದೇನು ಅಂತ ಕೇಳೋಣ ಇರು ಅಂತ ಹೇಳ್ತಿರ್ತಾಳೆ ಈಶ್ವರಿ ಮಗಳು. ಊರವ್ರ ಮುಂದೆ ಮೂರಡಿ ಬಂಡವಾಳನ, ಆ ಮೂರಡಿ ಬಂಡವಾಳನ ಬಯಲು ಮಾಡೋಕ್ಕೆ ಸಿದ್ಧ ಮಾಡಿದ್ದೀನಿ ಅಂತ ಈಶ್ವರಿ ಹೇಳ್ತಾಳೆ. ವೇದಿಕೆನಾ ಅಂತ ಈಶ್ವರಿ ಮಗ ಹೇಳ್ತಾನೆ. ನಿನ್ನ ಜೀವನದ ಜೊತೆ ಆಟ ಆಡ್ದವಳನ್ನ, ನನ್ನ ಆಸೆ ಕನಸು ನುಚ್ಚು ನೂರು ಮಾಡ್ದವಳನ್ನ, ಬಲವಂತವಾಗಿ ನಿನ್ನ ಜೀವನನ ಬಾವಿಗೆ ತಳ್ದವಳನ್ನ ಸರ್ವನಾಶ ಮಾಡ್ತೀನಿ ಅಂತ ಅವಳನ್ನ ಸರ್ವನಾಶ ಮಾಡಿ ಅವಳನ್ನ ಮನೆಯಿಂದ ಆಚೆಗೆ ಹಾಕೋಕ್ಕೆ ಈ ವೇದಿಕೆನ ಸಿದ್ಧ ಮಾಡಿರೋದು ಅಂತ ಈಶ್ವರಿ ಹೇಳ್ತಾಳೆ. ಅದಕ್ಕೆಯ ಇದೆಲ್ಲ ಸಿದ್ಧತೆ. ಆ ಫಂಕ್ಷನ್ನಲ್ಲಿ ಅವಳಿಗೆ ಕುತ್ತಿಗೆ ಕಟ್ಟೋದು ಭದ್ರ ತಾಳಿ ಅಲ್ಲ, ಈ ಈಶ್ವರಿ ಹಾಕೋ ಪಾಶ ಅಂತ ಹೇಳ್ತಾಳೆ ಈಶ್ವರಿ. ಇದು ಶಾಸ್ತ್ರ ಅಲ್ಲ, ಆ ಮೂರಡಿನ ಈ ಮನೆಯಿಂದ ಆಚೆ ಹಾಕೋಕೆ ನಾನು ಬಳಸ್ತಾ ಇರೋ ಅಸ್ತ್ರ ಅಂತ ಹೇಳ್ತಿರ್ತಾಳೆ ಈಶ್ವರಿ. ಇತ್ತ ವಿದ್ಯಾ ಹಾಗೆಲ್ಲ ಆಯ್ತಾಯಿದೆ ಅಂತ ಗೊತ್ತಿಲ್ಲದೆ ಅಂತ ಹೇಳ್ತಿದ್ದಂಗೆನೆ ಸಾಕು ನಿಲ್ಸಮ್ಮಿ, ಹೀಗೆಲ್ಲ ಆಯ್ತಾದೆ ಅಂತ ಹಿಂಗೆ ಮಾಡ್ತಾ ಇದ್ದೆ ಅಂತ, ಹಂಗೆ ಮಾಡಲಿಲ್ಲ ಹಂಗೆ ಮಾಡಲಿಲ್ಲ ಅಂತ, ಹಿಂಗೆ ಮಾಡಲಿಲ್ಲ ಅಂತ ಭದ್ರ ಹೇಳ್ತಿರ್ತಾನೆ. ಏನಮ್ಮಿ ಮಹಾ ಅಪರಾಧ ಆಗಿರೋದು? ಆ ದಿನ ಯಾರಿಗೂ ಹೇಳ್ದೆ ಅಂತ ಸೀಮಂತ ಮಾಡ್ತಿರೋದ, ಇಲ್ಲ ನನ್ನೊಸಿ ದೂರ ಇಟ್ಟು ಆಟ ಆಡಿಸ್ದೆ ಅನ್ನೋದ ಅಂತ ಭದ್ರ ಹೇಳ್ತಾನೆ. ಗೌಡ್ರೆ, ನಾನು ಹೇಳ್ತಾ ಇರೋ ವಿಷಯ ನಿಮಗೆ ತಿಳಿದಿರೋದಲ್ಲ, ಪದೇ ಪದೇ ತಿಳ್ಕೊಬೇಕು ಅಂತ ಒದ್ದಾಡ್ತಾ ಇರೋದು ಅಂತ ವಿದ್ಯೆ ಹೇಳ್ತಾಳೆ. ಇತ್ತ ಓಹೋಹೋ, ಎಲ್ಲರೂ ನಿನ್ನೆ ಹೊಗಳ್ತಿದ್ರೆ ನಿನಗೆ ದೃಷ್ಟಿ ಆಯ್ತದೆ, ನಿನ್ನ ಮೇಲೆ ಕಣ್ಣು ಬೀಳ್ತಾ ಇದೆ ಅಂತ ಹಿಂಗೆ ಹೇಳ್ತಿದ್ದೀಯಾ? ಅದು ಯಾರ ದೃಷ್ಟಿನೂ ತಾಗ್ದಂಗೆ ನಿನ್ನ ದೃಷ್ಟಿ ಬಟ್ಟಾಗಿ ನಾನಿರ್ತೀನಿ ಬಿಡಮ್ಮಿ. ಆದರೆ ಇನ್ನೊಂದ್ಕಿತ ತಪ್ಪೇ ಆಗದೆ ಹಂಗೆ ಹಿಂಗೆ ಅಂತಂದರೆ ಅಷ್ಟೇ. ಆಮೇಲೆ ನೋಡಮ್ಮಿ, ನೀನು ತಪ್ಪು ಮಾಡಿದ್ಯಾ ಅಂತಂದರೆ ನಾನಲ್ಲ, ಸಾಕ್ಷಾತ್ ಆ ಭಗವಂತನೇ ನಂಬಕ್ಕಿಲ್ಲಮ್ಮಿ ಅಂತ ಭದ್ರ ಹೇಳ್ತಾನೆ. ಯಾಕೆ ಗೌಡ್ರೆ, ನಾನು ಮನುಷ್ಯಲೇ ಅಲ್ವೇ ಅಂದ್ಮ್ಯಾಕೆ ತಪ್ಪಾಗದೆ ಇರ್ತದ ಹೇಳಿ? ಗೊತ್ತೋ ಗೊತ್ತಿಲ್ಲದೇನೋ ಎಲ್ರಿಂದನೂ ತಪ್ಪೇ ಆಯ್ತಾದೆ, ಅದರಿಂದ ಕೆಟ್ಟದ್ದು ಆಯ್ತಾದೆ ಅಂತ ವಿದ್ಯೆ ಹೇಳ್ತಾಳೆ. ಓಹೋಹೋಹೋ, ಏನೋ ಸಣ್ಣ ಪುಟ್ಟ ತಪ್ಪಾಗಿರೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದಿ, ಆದ್ರೂ ನಿನ್ನಿಂದ ದೊಡ್ಡದಾಗೆ ಒಳ್ಳೇದಾಗೈತಲ್ಲ ಬಿಡು ಅಂತ ಭದ್ರ ಹೇಳ್ತಾನೆ. ಗೌಡ್ರೆ, ಈ ನಿಮ್ಮ ಹೊಗಳಿಕೆನ ನನ್ನಿಂದ ಸಹಿಸೋಕ್ಕಾಗ್ತಾ ಇಲ್ಲ. ಇವತ್ತಿನ ಸಂಭ್ರಮಕ್ಕೆ ನಾನು ಕಾರಣ ಹೌದೋ ಇಲ್ವೋ ಗೊತ್ತಿಲ್ಲ, ಆದರೆ ಅವತ್ತು ನಿಮ್ಮ ಸಂಕಟಕ್ಕೆ ನಾನೇ ಕಾರಣ ಆಗಿವ್ನಿ ಅಂತ ವಿದ್ಯೆ ಹೇಳ್ತಾಳೆ. ಸಂಕಟಕ್ಕೆ ಕಾರಣ ಆಗಿದೆಯಾ ಅಮ್ಮಿ? ನಿನ್ನಿಂದ ಆಗಿರೋ ತಪ್ಪಾದರೂ ಏನು ಹೇಳಮ್ಮಿ ಅಂತ ಭದ್ರ ಕೇಳ್ತಾನೆ. ಗೌಡ್ರೆ ಅದು ಅಂತ, ನನ್ನ ಹೆಸರು ವಿದ್ಯಾ ಅಂತ, ನಮ್ಮ ಹಟ್ಟಿನಲ್ಲಿ ನಾಳೆನೇ ನನ್ನ ಮದುವೆಗೆ ಏರ್ಪಾಟು ಮಾಡಿದ್ದಾರೆ. ನನಗಿನ್ನೂ 18 ವರ್ಷ ತುಂಬಿಲ್ಲ. ಈ ಮದುವೆನ ನಿಲ್ಲಿಸಿ ಸಹಾಯ ಮಾಡಿ ಅಂತ ಫೋನ್ನಲ್ಲಿ ಮಾತಾಡ್ತಾ ಇರ್ತಾಳೆ. ಮದುವೆಗೆ ಮುಂಚೆ ಅದನ್ನು ನೆನ್ಸ್ಕೊತಾ ಇರ್ತಾಳೆ ವಿದ್ಯಾ. ಅಷ್ಟರಲ್ಲಿ ಕ್ವಾಟ್ಲೆ ಅದೇನೂ ಇಲ್ಲ ಪಾನೂ ಇಲ್ಲ, ಮಾವಯ್ಯ ಅರ್ಜೆಂಟಾಗಿ ಕರೀತಾವ್ರೆ, ತಾವು ಹೋಗ್ಬೋದು ಅಂತ ಕ್ವಾಟ್ಲೆ ಹೇಳ್ತಾನೆ. ಏ ಒಸಿ ಅಮ್ಮಿ ಕಣ್ಣು ನಿಂತ್ಕೊಳ್ಳ, ಏನೋ ಒಸಿ ಇಂಪಾರ್ಟೆಂಟು ವಿಷಯ ಮಾತಾಡ್ತಾ ಇದ್ದೀವಿ, ನೀನು ಹೇಳಮ್ಮಿ ಅಂತ ಭದ್ರ ಹೇಳ್ತಾನೆ. ಆಹಾಹಾ, ಮದುವೆಗೂ ಮುಂಚೆ ಅಪ್ಪಯ್ಯ ಕರೀತಾವ್ರೆ ಅಂದರೆ ಸಾಕು, ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ಅಪ್ಪಯ್ಯನ ಮುಂದೆ ನಿಂತ್ಕೊತಾ ಇದ್ದೆ. ಆದ್ರೆ ಈಗ ನೋಡು, ಮುಖ್ಯ ವಿಷಯ ಮಾತಾಡ್ತಾ ಇದ್ದೀನಿ ಇರು ಅಂತ ಹೇಳ್ತಾ ಇದ್ದೀಯ. ಹಂಗಾದ್ರೆ ಮಾವನ ಮಾತಿಗಿಂತ ಹೆಂಡ್ರ ಮಾತೇ ಮುಖ್ಯ ಆಯಿತಾ ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಕ್ವಾಟ್ಲೆ, ಆ ದೇವ್ರ ಮುಖ್ಯವೋ ನಮ್ಮ ಅಪ್ಪಯ್ಯ ಮುಖ್ಯ ಅಂತ ಹೇಳೋದಾದರೆ ನಮ್ಮ ಅಪ್ಪಯ್ಯ ಮುಖ್ಯ ಅಂತ ಹೇಳೋನ್ ಕಣೋ ನಾನು, ಅವರೇ ನನ್ನ ಪಾಲಿನ ದೇವರು ಅಂತ ಹೇಳ್ತಿರ್ತೀನಿ ಅಂತ ಭದ್ರ ಹೇಳ್ತಾನೆ. ಹಂಗೆ ಹೇಳೋನು ಇನ್ನೂ ಇಲ್ಲೇ ಯಾಕೆ ನಿಂತಿದ್ಯಾ ಅಂತ ಹೇಳ್ತೀನಿ ಅಂತ ಕ್ವಾಟ್ಲೆ ಕೇಳ್ತಾನೆ. ಅಮ್ಮಿ ಇವನಿಗೆ ಮಾತು ಕೊಡೋಕ್ಕಾಗಕ್ಕಿಲ್ಲ, ಅದೇನೋ ಅಂತ ಕೇಳ್ಕೊಂಬಂದ್ಬಿಡ್ತೀನಿ ಇರು ಅಪ್ಪಯ್ಯನ ಅಂತ ಹೇಳಿ ಹೊರ್ಟೋಗ್ತಾನೆ ಭದ್ರ. ಏನು ಮಾಡೋಕೆ ಹೊಂಟಿದ್ದೀರ ಅತ್ತಿಗೆಮ್ಮ ಅಂತ ಕ್ವಾಟ್ಲೆ ಕೇಳ್ತಾನೆ. ಆಯ್ತಾ ಇಲ್ಲ ಅಣ್ಣ, ಅವ್ರು ಪದೇ ಪದೇ ನಿನ್ನ ದೇವ್ರು ದೇವತೆ ಅಂತ ಹೇಳ್ತಿರ್ಬೇಕಾದ್ರೆ ಚಾಕು ತಗೊಂಡು ಚುಚ್ಚಿದಂಗೆ ಆಯ್ತೈತೆ. ನನ್ನ ಮನಸಾಕ್ಷಿ ಹೇಳ್ತೈತೆ ನೀನು ತಪ್ಪು ಮಾಡ್ತಾ ಇದ್ದಿ, ಪ್ರೀತಿ ವಿಶ್ವಾಸಕ್ಕೆ ಮೋಸ ಮಾಡ್ತಾ ಇದ್ದೀಯ, ಅವರು ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆ ದ್ರೋಹ ಮಾಡ್ತಾ ಇದ್ದೀಯಾ ಅಂತ. ನಾನು ಮುಚ್ಚಿಕ್ಕಿರೋ ಅಂಥ ಸತ್ಯ ನನ್ನೊಳಗಡೆ ದೊಡ್ಡದಾಗಿ ಕಾಡ್ತಾ ಇದೆ ಅಣ್ಣಯ್ಯ ಅಂತ ಹೇಳಿ ವಿದ್ಯೆ ಹೇಳ್ತಾಳೆ. ಅತ್ತಿಗೆಮ್ಮ, ಅದು ನಿಮ್ಮ ತಪ್ಪು ಕಲ್ಪನೆ. ಇವತ್ತು ಈ ಹಟ್ಟಿಗೆ ಎಲ್ಲ ಆಗಿರೋದು ನಿಮ್ಮಿಂದ ಒಳ್ಳೇದೇನೆಯ. ಇವತ್ತು ಈ ಹಟ್ಟಿ ಒಳಗಡೆ ಖುಷಿ ತುಂಬಿರೋದಕ್ಕೆ ನೀವೇ ಕಾರಣ. ಈಗ ಸತ್ಯ ಹೇಳಿ ನೆಮ್ಮದಿನ ಹಾಳು ಮಾಡೋಕ್ಕೆ ಕಾರಣ ಆದಿರೇ? ಬೇಡ ಅತ್ತಿಗೆಮ್ಮ, ಮೊದಲು ನೀವು ತಪ್ಪು ಮಾಡಿದ್ದೀರಾ ಅನ್ನೋದನ್ನು ನಿಮ್ಮ ಮನಸ್ಸಿನಿಂದ ತೆಗೆದಾಕಿ. ಈಗ ಹೆಂಗಿದ್ದೀರೋ ಹಂಗೆ ಇದ್ಬಿಡಿ. ನಿಮ್ಮಿಂದಾಗಿ ಮನೆಯಲ್ಲಿ ಖುಷಿ ಕಾರಣೆ ಆಗೋದು ಬೇಡ. ನಾನು ನಿಮ್ಮ ಅಣ್ಣನಾಗಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಇದನ್ನು ಇಲ್ಲಿಗೆ ಬಿಟ್ಟು ನಿಮ್ಮ ಮುಂದಿನ ಜೀವನದ ಕಡೆ ಗಮನ ಕೊಡಿ ದಯವಿಟ್ಟು ಅಂತ ಕೈ ಮುಗಿದು ಕೇಳ್ಕೊತಾ ಇರ್ತಾನೆ ಕ್ವಾಟ್ಲೆ. ಅಂದರೆ ಇವಾಗ ಏನು ಮಾಡೋಕೆ ಹೊಂಟಿದೀಯಮ್ಮ ಅಂತ ಸುಭಾಷ್ ಕೇಳ್ತಾನೆ.
ಒಂದೇ ಕಲ್ಲಲ್ಲಿ ಎರಡಕ್ಕಿ ಹೊಡೆಯೋಕೆ. ಈ ಫಂಕ್ಷನ್ನು ಸಂತೋಷನ ಸೆಲೆಬ್ರೇಟ್ ಮಾಡೋಕ್ಕಲ್ಲ, ಸಂತೋಷಕ್ಕೆ ಸಮಾಧಿ ಕಟ್ಟೋಕೆ, ಅವಳನ್ನ ಈ ಹಟ್ಟಿ ಬುಟ್ಟಿ ಕಳ್ಸೋಕೆ, ಆ ಶಿವರಾಮೇಗೌಡನ್ನ ರಾಜಕೀಯದಿಂದ ಸೋಲ್ಸೋಕೆ ಅಂತ ಈಶ್ವರಿ ಕೋಪದಲ್ಲಿ ಮಾತಾಡ್ತಿರ್ತಾಳೆ. ಅಮ್ಮ, ನೀನು ಹೇಳ್ತಾ ಇರೋದನ್ನ ಕೇಳ್ತಾ ಇದ್ದರೆ ಏಟ್ ಆನಂದ ಆಯ್ತದೆ ಗೊತ್ತೇ? ಬಚ್ಚಿಟ್ಟಿರೋ ಸತ್ಯ ಆಚೆ ಬಂದರೆ ಅವಳ ಹಟ್ಟಿಯಿಂದ ಹೋಯ್ತಾಳೆ ಅಂತ ಅನ್ನೋದೇನೋ ಸರಿ, ಆದರೆ ಇದರಿಂದ ದೊಡ್ಡಪ್ಪನಿಗೆ ಹೆಂಗೆ ಅನ್ಯಾಯ ಆಗ್ತದೆ ಅಂತ ಸುಭಾಷ್ ಕೇಳ್ತಾನೆ. ಲೇ ಸುಭಾಷ, ಅವಳ ಬಂಡವಾಳ ಬಯಲಾದರೆ ಊರ ಜನರ ಮುಂದೆ ಆ ಶಿವರಾಮೇಗೌಡನ ಮರ್ಯಾದೆ ಹೋಯ್ತದೆ. ಎಲೆಕ್ಷನ್ ಟೈಮಲ್ಲಿ ಸೊಸೆನ ಮನೆಯಿಂದ ಆಚೆಗೆ ಹಾಕಿದ್ರು ಅನ್ನೋದು ಸಾಕಲ್ವೇನ್ಲ? ವಿರೋಧ ಪಕ್ಷದವರು ಇದನ್ನೇ ದೊಡ್ಡ ಸುದ್ದಿ ಮಾಡಿ ಅವನನ್ನು ಸೋಲ್ಸೋಕೆ ಏನು ಮಾಡಬೇಕೋ ಅದನ್ನು ಮಾಡ್ತಾರೆ ಅಂತ ಈಶ್ವರಿ ಹೇಳ್ತಾಳೆ. ಅವ್ವ, ನಿನ್ನ ತಲೆ ಅಂದರೆ ತಲೆ ಕಣವ್ವ. ಒಂದೇ ವಿಚಾರ ಇಟ್ಕೊಂಡು ಇಬ್ಬರು ಶತ್ರುಗಳಿಗೆ ಸರಿಯಾದ ರೀತಿಯಲ್ಲಿ ಹಳ್ಳ ತೋಡಿದೀಯ ಅಂತ ಈಶ್ವರಿ ಮಗಳು ಹೇಳ್ತಾಳೆ. ಅದು ಸರಿ ಕಣಮ್ಮ, ಈಗ ಇವರೆಲ್ಲ ಹಳೆ ವಿಷಯ ಮರೆತು ಸಂತೋಷದಲ್ಲಿ ತೇಲಾಡ್ತಾವ್ರೆ. ಅವಳ ಮೇಲಿದ್ದಿದ್ದು ಕೋಪನೂ ಇವ್ರಿಗೆಲ್ಲ ತಣ್ಣಗಾಗೋದೆ ಆಗೋಗದೆ. ಈಗ ಈ ಹಟ್ಟಿಗೆ ಅವಳಿಗಿಂದ ಭಾರಿ ಒಳ್ಳೇದೇ ಆಗೈತೆ ಅಂತ ಅವಳನ್ನ ಕ್ಷಮಿಸ್ಬಿಟ್ರೆ ಏನು ಮಾಡೋದು ಅಂತ ಸುಭಾಷ್ ಹೇಳ್ತಾನೆ. ಕಬ್ಬಣ ತಣ್ಣಗಾಗದೆ ಅಂತ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ತಟ್ಟಕ್ಕೆ ಆಯ್ತದೇನ್ಲಾ? ಚೆನ್ನಾಗಿ ಕಾಯಿಸ್ಬೇಕು, ಆಮ್ಯಾಗ ತಟ್ಟಬೇಕು. ಈಶ್ವರಿಗೆ ಯಾವ ಥರ ಬೇಕೋ ಆ ಥರ ಬಗ್ಗಿಸ್ಬೇಕು ಅಂತ ಈಶ್ವರಿ ಹೇಳ್ತಾಳೆ. ಅರ್ಥ ಆಗಲಿಲ್ಲ ಅಂತ ಸುಭಾಷ್ ಕೇಳ್ತಾನೆ. ಅವತ್ತು ಅವಳು ಫೋನ್ ಮಾಡಿರೋದು ಆಗಿರೋದ್ರಿಂದ ಬರೀ ಅವಮಾನ ಅಲ್ಲ, ಇವತ್ತಿಗೂ ಕೂಡ ಮರೆಯೋಕ್ಕಾಗ್ದಿರೋ ಅಂಥ ನೋವನ್ನ ಅನುಭವಿಸ್ತಾ ಇರೋದು ಅರ್ಥ ಮಾಡಿಸ್ಬೇಕು. ಆದರೆ ಅರ್ಥ ಮಾಡಿಸೋದು ಹೆಂಗವ್ವ ಅಂತ ಕೇಳ್ತಾಳೆ ಈಶ್ವರಿ ಮಗಳು. ಆವಾಗ ಫೋನ್ ತಗೊತಾಳೆ ಈಶ್ವರಿ. ಲೇ ಸುಭಾಷ, ಆ ಶಿವರಾಮ ಕಂಬಿ ಹಿಂದೆ ಇರೋ ಫೋಟೋವ ನಿನ್ಗೆ ಕಳಿಸಿದ್ದೀನಿ, ತೆಗಿಲ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರಿನ್ನೂ vinodavlogs ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.